ನವಲಗುಂದದ ನಾಗಲಿಂಗ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ವಿಜಯಪುರ ಜಿಲ್ಲೆಯ ಸಾರವಾಡ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾನ. ಹುಡುಕ್ಯಾಡ್ಕೊಂತ ಬಂದ. ಏನು ಗುರು, ನಾವೆಲ್ಲ ಹುಡುಕ್ಯಾಡ್ತೀವಿ ಕನ್ಯೆ, ನಾವೆಲ್ಲ ಹುಡುಕ್ಯಾಡ್ತೀವಿ ವರ, ನಾವೆಲ್ಲ ಹುಡುಕ್ಯಾಡ್ತೀವಿ ಮೊಬೈಲ್, ನಾವೆಲ್ಲ ಹುಡುಕ್ಯಾಡ್ತೀವಿ ಆಸ್ತಿ. ಆದ್ರೆ ನಾಗಲಿಂಗಜ್ಜ ಗುರುವನ್ನು ಹುಡುಕ್ಯಾಡ್ಕೊಂತ ಹೋದ. ಸಾರವಾಡ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾನ. ಯಾರೋ ಹೇಳ್ತಾರ, ಈ ಊರಲ್ಲಿ ಹಿರೇಮಠ ಅದ, ಹಿರೇಮಠದಲ್ಲಿ ಶಿವಯ್ಯ ಸ್ವಾಮಿ ಅಂತ ಪೂಜ್ಯರು, ಅವರ ದರ್ಶನ ನನಗೆ ಮಾಡಿಸಿರಂತ ಊರು ಹೊರಗೆ ನಿಂತು ಕೇಳ್ತಾನ. ಆ ಶಿವಯ್ಯ ಸ್ವಾಮಿಗಳ ಮಠಕ್ಕೆ ಬರ್ತಾನ, ಹಿರೇಮಠಕ್ಕೆ ನಾಗಲಿಂಗ ಸ್ವಾಮಿ. ಶಿವಯ್ಯ ಸ್ವಾಮಿಗಳು ಮಠದಲ್ಲಿ ಲಿಂಗ ಪೂಜೆಯನ್ನು ಮಾಡಿಕೊಂಡು ಭಕ್ತರ ಜೊತೆ ಮಾತಾಡ್ತಾ ಕುಂತಿರ್ತಾರ. ಭಕ್ತರು ಬಂದು ಹೇಳ್ತಾರ, ಅಪ್ಪ ನಿಮ್ಮನ್ನು ನೋಡ್ಕೊಂಡು ಯಾರೋ ಬಂದಾರ. ಶಿವಯ್ಯ ಸ್ವಾಮಿಗಳು ಕಣ್ಣು ಮುಚ್ಚಿ ನೋಡಿದ್ರಂತ, ಯಾರೋ ಬಂದಿಲ್ಲಪ್ಪ, ಸಾಕ್ಷಾತ್ ದೇವಿ ಬಂದಾಳ. ದೇವಿಯ ಸ್ವರೂಪ ನಾಗಲಿಂಗ, ಯಾರೋ ಬಂದಿಲ್ಲ, ಸಾಕ್ಷಾತ್ ದೇವಿ ಬಂದಾಳಪ್ಪ ಅಂತ ಎದ್ದು ನಿಂತು ಬಾಗಿಲಕ್ಕೆ ಹೋದ್ರಂತ ಕರ್ಲ್ಯಾಕ. ಬಾಗಿಲಲ್ಲಿ ನಾಗಲಿಂಗ ಅಜ್ಜ ಒಂದು ಹರಿದಂತ ದೋತ್ರ, ಒಂದು ಜೋಳಿಗೆ ಹಾಕೊಂಡು ನಿಂತಂತ ಅವ್ರನ್ನ ನೋಡಿದ ತಕ್ಷಣ ಸಾಷ್ಟಾಂಗ ಬಿದ್ದನಂತ. ಅಜ್ಜ, ಅಮ್ಮ ತಾಯಿ, ನನಗೆ ದರ್ಶನ ಕೊಡ್ಲಿಕ್ಕೆ ನೀ ಸಾರವಾಡ ತಕ ಬಂದೆ ಅಮ್ಮ ಅಂತ ಕೇಳಿದ್ರಂತ ಶಿವಯ್ಯ ದೇವಯ್ಯ ಸ್ವಾಮಿಗಳು. ಆ ನಾಗಲಿಂಗ ಅಜ್ಜ ಯಾರು ಅಂತ ಗುರುಗಳಿಗೆ ಗೊತ್ತಾಗ್ತದೆ. ಯಾವ ಮನೆಯಲ್ಲಿ ತಾಯಿಗೆ ತನ್ನ ಮಕ್ಕಳು ಹೆಂಗಿರ್ತಾರ, ತನ್ನ ಮೊಮ್ಮಕ್ಕಳು ಹೆಂಗಿರ್ತಾರ, ತಮ್ಮ ಮನೆಯಲ್ಲಿರ್ತಕ್ಕಂಥ ಬಂಧು ಬಳಗ ಹೆಂಗಿರ್ತಂತ ತಂದೆ ತಾಯಿಗೆ ಮನೆಯ ವಾತಾವರಣ ಗೊತ್ತಿರ್ತದ. ಅದರಂಗ ಗ್ರಾಮದಲ್ಲಿರ್ತಕ್ಕಂಥ ಗುರುಗಳಿಗೆ ಗೊತ್ತಿರ್ತದಂತ ಈ ಊರಾಗ ಯಾರ್ಯಾರು ಹೆಂಗಂಗಾರ ಅಂತ. ಅವರನ್ನ ಒಳಗ ಕರ್ಕೊಂತಾರ. ಕರ್ಕೊಂಡು, ಅಜ್ಜ ಜವಳಗೇರಿಯಿಂದ ಇಷ್ಟು ದೂರ ಯಾಕೆ ಬಂದ್ಯಪ್ಪ? ನಿನ್ನ ಬಯಸಿ ಬಂದೀನಿ. ಎಷ್ಟು ಚಂದ ಹೇಳ್ತಾನೆ ನಾಗಲಿಂಗಜ್ಜ. ಪಾಮಾರ ಜನ್ಮ ಇದು ಬಲು ಕೊಟ್ಟು ಯಾಕಾಗಬಾರದು ಒಂದು ಸಲ ಗುರುವಿಗೆ ಬೆಟ್ಟೆ ಅಂತ. ಆಗೇನ ನೋಡು ಒಂದ್ಸಲ ಗುರುವಿಗೆ ಬೆಟ್ಟೆ ಅಂತ. ಆ ಗುರುವಿನ ಪಾದ ಹಂಗಾದ.
ಅದಕ್ಕೆ ಸ್ವಾಮಿ, ನಮ್ಮ ಮನ್ಯಾಗ ನಮ್ಮ ತಾಯಿ ತಂದೆ ನನಗ ಹೆಂಡತಿನ ತರ್ತೀನಂದ್ರು, ನಾ ಹೆಂಡತಿನ ಬಿಟ್ಟು ಗಂಡನ್ನ ಮಾಡ್ಕೊಳಕ ಬಂದೀನಿ ಅಂದ ನಾಗಲಿಂಗ. ನೀ ನನಗೆ ಆಗು ಗಂಡ. ಗಂಡ ಅಂದ್ರ ಈಗಿನ ಗಂಡ ಅಲ್ಲ, ಈಗಿನ ಗಂಡದವರು ಇವು ಸಾಯ್ತಾವ, ಈಗಿನ ಹೆಂಡ್ರು ಇವು ಸಾಯ್ತಾವ. ಅದಕ್ಕೆ ಸಾವಿಲ್ಲದ ಕೇಡಿಲ್ಲದ ಚಲುವಂಗೆ ನಾನೊಲಿದೆ, ಭಯವಿಲ್ಲದ ಭವವಿಲ್ಲದ ಚಲುವಂಗೆ ನಾನೊಲಿದೆ, ರೂಹಿಲ್ಲದ ಕೇಡಿಲ್ಲದ ಚಲುವಂಗೆ ನಾನೊಲಿದೆ, ಚನ್ನಮಲ್ಲಿಕಾರ್ಜುನ ದೇವ ನೀ ನನಗೆ ಗಂಡನಾದ ಮೇಲೆ. ನಿನಗೆ ಎಂಥ ಗಂಡ ಬೇಕಂದ್ರೆ ನನ್ನ ಗಂಡ ಹುಟ್ಟಬಾರ್ದು, ನನ್ನ ಗಂಡ ಸಾಯಬಾರ್ದು. ಚನ್ನಮಲ್ಲಿಕಾರ್ಜುನ ದೇವ ನೀನೇ ನನಗೆ ಗಂಡ ಆಗು, ಇಲ್ಲಂದ್ರೆ ಈಗಿನ ಗಂಡದವ್ರು ಹುಟ್ಟಿ ಸಾಯ್ತಾವು, ಇವು ಕೊಯ್ದು ಬೆಂಕಿಯಾಗ ಹಾಕಂತ. ನನಗೆ ಹೆಂಡತಿ ಬೇಕಾಗಿಲ್ಲ, ಗಂಡ ಬೇಕಂತ ಬಂದೀನಿ, ನೀ ನನಗೆ ಗಂಡನಾಗು ಅಂತ. ಗಂಡ ಅಂದ್ರೆ ಗುರು. ಎಂಥ ಶಬ್ದ ಬಳಸ್ತಾರೆ. ಅವಾಗ ಶಿವದೇವಯ್ಯ ಸ್ವಾಮಿಗಳು, ನಾಗಲಿಂಗ, ನನ್ನನ್ನು ನೀನು ಗುರು ಅಂತ ಒಪ್ಕೊಳ್ಳಕ್ಕೆ ಬಂದಿದಿ, ಆದ್ರೆ ನಿನಗೆ ಗುರು ಆಗ್ಲಿಕ್ಕೆ ನನಗೆ ಯೋಗ್ಯತೆ ಆದಿಲ್ಲ ಅಂತ ವಿಚಾರ ಮಾಡ್ತೀನಿ ಅಂದ್ರಂತ. ಆಗಲಿ ಅಂತ ತಿಳ್ಕೊಂಡು 3-4 ದಿವಸಗಳ ಕಾಲ ಅಲ್ಲೇ ಇರ್ತಾರೆ. ಅದಕ್ಕೆ ಗುರುವಿನ ಸೇವೆಯನ್ನು ಮಾಡ್ಬೇಕಂತ, ದೇವರ ಪೂಜೆಯನ್ನು ಮಾಡ್ಬೇಕಂತ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದಲೇ ಶರೀರ ಸುಖ ದೊರಕುವುದೇನಾತ್. ದೇವ್ರ ಪೂಜೆ ಮಾಡ್ಬೇಕ್ರಿ, ಗುರುಗಳು ಸೇವೆ ಮಾಡ್ಬೇಕು. 3-4 ದಿವಸಗಳ ಕಾಲ ಶಿವದೇವಯ್ಯ ಸ್ವಾಮಿಗಳ ಮಠದಲ್ಲಿ ಸೇವೆಯನ್ನು ಮಾಡ್ತಾರೆ ನಾಗಲಿಂಗ. ಎಂಥ ಸೇವೆ ಅಂದ್ರೆ ಮಠಕ್ಕೆ ಬಂದಿರತಕ್ಕಂಥವರ ಬಟ್ಟಿ ಒಗೆಯೋದು, ಭಕ್ತರ ಬಟ್ಟಿ, ಗುರುಗಳ ಬಟ್ಟೆ ಅಲ್ಲ. ಈಗ ಗುರುಗಳ ಬಟ್ಟಿನೇ ಒಗೆಯಂಗಿಲ್ಲ, ಶಿಷ್ಯರ ಬಟ್ಟಿನ ಗುರುಗಳು ಒಗಿಬೇಕು. ಗುರುವಿನ ಬಟ್ಟೆಯನ್ನು ಒಗೆಯೋದು, ಭಕ್ತರ ಬಟ್ಟೆಯನ್ನು ಒಗೆದು ಹಾಕೋದು, ಬಂದವರಿಗೆ ಅಡಿಗೆ ಮಾಡಿ ಹಾಕೋದು, ಕಸ ಹೊಡೆಯೋದು, ಮಠದಾಗ ಕಸ ಹೊಡೆಯೋದು. ಗುರುಗಳು ನೋಡ್ತಿರ್ತಾರ ನಾಗಲಿಂಗ ಮಾಡ್ತಕ್ಕಂಥ ಸೇವೆಯನ್ನು. ಅವನಿಗೆ ಅನಿಸ್ತದ ಗುರುಗಳಿಗೆ ಸಾಕ್ಷಾತ್ ದೇವಿನೇ ಮಠದಾಗ ತಿರುಗಾಡ್ದಂಗೆ ಆತಿರುತ್ತೆ. ಅಪ್ಪ, ಲೋಕ ಸಂಚಾರ ಮಾಡಲಿಕ್ಕೆ ನನಗ ಸಮಯ ಬೇಕು, ನಾನು ಜಗತ್ತ ಸಂಚಾರ ಮಾಡಬೇಕಾಗ್ಯದ.
ನನಗ ಅಪ್ಪಣೆಯನ್ನು ಕೊಡು, ಗುರು ದೀಕ್ಷೆಯನ್ನು ಕೊಡು, ನನಗೆ ಮುಕ್ತನನ್ನಾಗಿ ಮಾಡು ಸ್ವಾಮಿ ಅಂತ ಕೇಳ್ತಾನ. ಆಗ ಶಿವದೇವಯ್ಯ ಸ್ವಾಮಿಗಳು ಹೇಳ್ತಾರ, ನಾಗಲಿಂಗ, ದೇವರ ಸಾಕ್ಷಿಯಾಗಿ ನಿನಗೆ ಗುರು ಆಗ್ಲಿಕ್ಕೆ ನನಗೆ ಅರ್ಹತೆ ಇಲ್ಲ. ನೀನು ನನಗೆ ಶಿಷ್ಯನಾಗ್ಲಿಕ್ಕೆ ನಿನ್ನ ಬಲ್ಲಿ ಯೋಗ್ಯತೆ ಅದ. ದೀಕ್ಷೆ ಕೇಳಿದಗಳನ್ನೇ ದೀಕ್ಷೆ ಕೊಡಬಾರ್ದಂತ, ದೀಕ್ಷೆ ಕೊಡೋಂದಗಳನ್ನೇ ಪಟ್ನೆ ದೀಕ್ಷೆ ಕೊಟ್ಟರೆ ಗುರುನೇ ಅಲ್ಲ ಅಂತ. ಅದು ಮೋಕ್ಷ ದೀಕ್ಷೆ ಅಂತಕ್ಕಂಥದ್ದು ಅಂಗಡಿಗಿಟ್ಟು ಮಾರೋದಲ್ಲ. ಅದಕ್ಕೆ ಹೇಳ್ತಾರ ಶಿಶುನಾಳ ಶರೀಫ, ಸಾರೆ ಚೆಲ್ಲಿದೆ ಮುಕುತಿ ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ನೀವು ಎಲ್ಲೆಲ್ಲಿ ಕುಂತಿರಿ, ಎಲ್ಲಿ ಬೇಕಲ್ಲಿ ಕಾಲಾಗೆ ಬಿದ್ದದಂತ ಮುಕ್ತಿ ಅದು. ಆದ್ರೆ ತಗೊಳ್ಳಕ್ಕೆ ಬರಂಗಿಲ್ಲ. ತೆಳಗೆ ಬಿದ್ದಂತ ಒಂದು 500 ರೂಪಾಯಿ ನೋಟ್ ನೀವು ತಗೋಬಹುದು, ತೆಳಗೊಂದು ಬಂಗಾರ ತುಕಡಿ ಬಿದ್ದರೆ ಎತ್ತಬಹುದು. ಆದ್ರೆ ನೀವು ಎಲ್ಲಿ ಕುಂತಿರಿ ಆ ಜಾಗದಾಗ ಮುಕ್ತಿನೇ ಬಿದ್ದದ, ತಗೊಳ್ಳಕ್ಕೆ ಬರಂಗಿಲ್ಲ. ತೆಳಗೆ ಬಿದ್ದಂಥ ಮುಕ್ತಿ ತಗೋಬೇಕಾದ್ರೆ ಮರುಳ ಮಹಾಂತ ಶಿವಾಚಾರ್ಯರಂಥ ಗುರುಗಳೇ ಬೇಕು. ತೆಳಗೆ ಬಿದ್ದಂಥ ಮುಕ್ತಿ ಎತ್ತಿ ಕೊಡ್ಬೇಕಾದ್ರೆ ಕೆಂಬಾವಿ ಪೂಜ್ಯರಂಥ ಗುರುಗಳೇ ಬೇಕು, ಕರಿಬಸವಂತಕ್ಕಂಥ ಅಜ್ಜರೇ ಬೇಕು. ಅದಕ್ಕೆ ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ಆಗ ನಾಗಲಿಂಗ, ದಯವಿಟ್ಟು ನಾನು ಒಂದು ಜಾಗ ತೋರಿಸ್ತೀನಿ, ನಿನಗೆ ಸಮರ್ಥನಾಗಿರ್ತಕ್ಕಂಥ ಗುರು ನಿನಗೆ ಬೇಕಾಗಿತ್ತು ಅಂದ್ರೆ ನಾನೊಂದು ಜಾಗ ತೋರಿಸ್ತೀನಿ, ಆ ಜಾಗಕ್ಕೆ ಹೋಗು. ಅಪ್ಪಣೆಯಾಗಲಿ ಸ್ವಾಮಿ. ಎಲ್ಲಿಗೆ ಹೋಗ್ಬೇಕು ಹೇಳಿ ಸ್ವಾಮಿ? ಲಿಂಗಸೂರು ತಾಲೂಕಿನ ತಲೆಕಟ್ಟು ಅಂತಕ್ಕಂಥ ಒಂದು ಗ್ರಾಮದೊಳಗೆ ನಿರುಪಾದೀಶ್ವರ ಅಂತಕ್ಕಂಥ ಒಬ್ಬ ಸಮರ್ಥನಾಗಿರ್ತಕ್ಕಂಥ ಗುರು ಅದನ. ಅವರು ನಿನಗೆ ಗುರು ಆಗ್ಲಿಕ್ಕೆ ಅರ್ಹರದಾರ, ಅವರಿಗೆ ನೀ ಶಿಷ್ಯ ಆಗಲಿಕ್ಕೆ ನೀ ಅರ್ಹದಿ, ನೀನು ತಲೆಕಟ್ಟು ಗ್ರಾಮಕ್ಕೆ ಹೋಗು. ಆಗಲಿ ಸ್ವಾಮಿ ಅಂತ ಶಿವದೇವಯ್ಯ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಪಡೆದುಕೊಂಡು ನಾಗಲಿಂಗ ಸ್ವಾಮಿಗಳು ಲಿಂಗಸೂರು ತಾಲೂಕಿನ ಮೂಲಕವಾಗಿ ತಲೆಕಟ್ಟು ಗ್ರಾಮಕ್ಕೆ ಬರ್ತಾರೆ. ಊರು ಹೊರಗ ಹಳ್ಳ ಇರ್ತದೆ, ಊರು ಹೊರಗೆ ಹಳ್ಳ ಇರ್ತದೆ. ಹಳ್ಳದ ಬಲ್ಲಿ ಒಂದಿಷ್ಟು ಜನ ತಿರುಗಾಡ್ತಿರ್ತಾರೆ, ಹೆಣ್ಮಕ್ಳು ಬಟ್ಟೆ ಒಗಿತಿರ್ತಾರ. ಕೇಳ್ತಾರ, ಈ ಊರೊಳಗ ನಿರುಪಾದೀಶ್ವರ ಮಠ ಎಲ್ಲಿ ಅದ? ಇಂಥ ಜಾಗದಾಗ ಅದ, ಊರ ಹೊರಗೆ ಹೋಗ್ಬೇಕು. ಅಜ್ಜರು ಊರಾಗ ಅದಾರೇನು? ಇಲ್ಲ, ಭಕ್ತರ ಮನೆ ಹಳ್ಳ್ಯಾಗ ಹೋಗ್ಯಾರ.
ಆಗ ನಾಗಲಿಂಗ ಅಜ್ಜ ಏನ್ ಮಾಡಿದ್ನಂತ, ಊರು ಹೊರಗಿರ್ತಕ್ಕಂಥ ಹಳ್ಳದಲ್ಲಿ ಒಂದು ದೊಡ್ಡ ತೆಗ್ಗು ತೋಡಿದ. ಒಂದು ದೊಡ್ಡ ತೆಗ್ಗು ತೋಡಿ ತನ್ನ ದೇಹ ಒಳಗೆ ಮುಚ್ಚಷ್ಟು ತೆಗ್ಗು ತೋಡಿದ. ತೆಗ್ಗನ್ನು ತೋಡಿ ಇಡೀ ತನ್ನ ದೇಹವನ್ನು ಒಳಗಿಟ್ಟ. ಉಸುಗಿನಾಗ ಕುತ್ತಿಗೆ ಮಾತ್ರ ಹೊರಗೆ ಬಿಟ್ಟ, ರುಂಡ ಮಾತ್ರ ಹೊರಗೆ ಬಿಟ್ಟು ನಾಗಲಿಂಗಜ್ಜ ದೇಹವೆಲ್ಲ ಉಸುಗಿನ ತೆಗ್ಗಿನಾಗ ಹಾಕ್ತಾನೆ. ಸಾಯಂಕಾಲದ ಸಮಯ ಗುರುಗಳು ತಮ್ಮ ಭಕ್ತರ ಮನೆಯಿಂದ ಬರಬೇಕು. ನಿರುಪಾದೀಶ್ವರ ಕುದುರೆ ಮ್ಯಾಲ ಕುಂತು ಬರ್ತಿರ್ತಾರ. ಕುದುರೆ ಅಷ್ಟು ದೂರ ಇರ್ತದ, ಜೋರಾಗಿ ಚೀರ್ತದ. ಕುದುರೆ ಜೋರಾಗಿ ಚೀರ್ಲಿಕ್ಕೆ ಪ್ರಾರಂಭ ಮಾಡ್ತದ, ನಿಂತಲ್ಲೇ ಕುಣಿಲಿಕ್ಕೆ ಪ್ರಾರಂಭ ಮಾಡ್ತದ ಕುದುರೆ. ಮ್ಯಾಲ ಗುರುಗಳು ಕುಂತಾರ, ಯಾಕೆ ಹಿಂಗೆ ಮಾಡ್ಲಕತ್ತದ ಕುದುರೆ? ಏನಾಯ್ತು ಕುದುರೆಗೆ? ಮುಂದೂ ಹೋಗೋವಲ್ದು ಹಿಂದೂ ಹೋಗೋಲ್ದು, ಮೈ ತಿರುಗಿದ್ರೆ ಹೆಂಗೆ ಮಾಡ್ತಾ ಹಂಗೆ ಮಾಡ್ಲಕತ್ತು. ಗುರುಗಳು ನೋಡಿದ್ರಂತ ಕುದುರೆಗೆ ಹಿಂಗೆ ಬಗ್ಗಿ ನೋಡಿದ್ರಂತ, ಕುದುರೆ ಹಿಂಗೆ ಮ್ಯಾಲೆ ಎತ್ತಿ ಮೋತಿ ನೋಡ್ತಂತ ಗುರುಗಳಿಗೆ, ಹಿಂಗೆ ನೋಡ್ತಂತ ಗುರುಗಳು ಹಿಂಗೆ ಮಾಡಿದ್ರಂತ. ಭಾಷೆ ಪ್ರಾಣಿಗಳಿಗೂ ಭಾಷೆ ಅದ, ಪ್ರತಿಯೊಂದು ಪ್ರಾಣಿಗಳಿಗೂ ಭಾಷೆ ಅದ. ಆದ್ರೆ ಆ ಪ್ರಾಣಿಗಳ ಸಂಗಟ ನಾವು ಮಾತಾಡಂಗಿಲ್ಲ, ಅವಕ್ಕೆ ಹೊಡಿತೀವಿ. ಹಿಂಗೆ ನೋಡ್ತಂತ ಕುದುರೆ ಹಿಂಗೆ ಮಾಡಿದ್ರಂತ ನಿರುಪಾದೇಶ್ವರ. ಆ ಕುದುರೆ ಅಂತಂತ ಹಿಂಗೆ ಮಾಡ್ತಂತ, ಹಿಂಗೆ ಮಾಡ್ತಂತ, ಹಿಂಗೆ ಹಿಂಗೆ ಮಾಡಿದ್ರಂತ. ಅದು ಮೂಕ, ಮಾತಾಡ್ಲಕ್ಕೆ ಬರಂಗಿಲ್ಲ, ಹಿಂಗೆ ಮಾಡ್ತಂತ. ಅವಾಗ ನಿರುಪಾದೀಶ್ವರ ಅಂದ್ರಂತ, ನಮ್ಮ ಮಠಕ್ಕೆ ಯಾರೋ ಒಬ್ಬ ಮಹಾತ್ಮ ಬಂದಾನ. ನೋಡ್ರಿ ಪ್ರಾಣಿ ಭಾಷೆ ಏನಪ್ಪ ಅಂತ ತಲೆ ಮೇಲೆ ಹಿಂಗೆ ಮಾಡ್ತಂತ, ನಡಿ ಹೋಗಮ್ಮು. ಆ ಕ್ಷಣಕ್ಕ ಸಾಗು ಪ್ರಯಾಣ ಅಂದ್ರ ಕುದುರೆ ಓಡ್ಕೊಂತ ಬಂದ್ರ ಅಲ್ಲಿ ಕುತ್ತಿಗೆ ಮಾತ್ರ ಕಾಣ್ತಿತ್ತು. ಅಲ್ಲಿ ಬಂದು ಆ ಕುದುರೆ ಸಾಷ್ಟಾಂಗ ಹಾಕ್ತಂತ. ಮ್ಯಾಲ ಕುದುರೆ ಮ್ಯಾಲ ನಿರುಪಾದೀಶ್ವರ ಕುಂತಾರ. ಹೇ ಗುರುವೇ, ನನ್ನಪ್ಪ ನಾಗಲಿಂಗಜ್ಜ ಎದ್ದು ನಿಂತ್ರಂತ. ಒಳಗಲಿಂದ ಮ್ಯಾಲ ಬಂದು ಅಜ್ಜ. ಅವಾಗ ನಿರುಪಾದೇಶ್ವರ ಅಂದ್ರಂತ, ಏನಂತ ಕರೆಯಲಿ, ಏನಂತ ಕರೀಲಿ ನಿನಗೆ? ಅಮ್ಮ ಎನ್ನಲೇ ದೇವಿಯ ಸ್ವರೂಪ ನೀನು, ಗುರು ಎನ್ನಲೇ ಶಿವನ ಸ್ವರೂಪ ನೀನು, ನಾಗಲಿಂಗ ಇಷ್ಟು ದೂರ ಏನು ನಿನ್ನ ಪ್ರಯಾಣ ಅಂತ ಕೇಳಿದ್ರು.
ಸಾರವಾಡದ ಶಿವಯ್ಯ ಸ್ವಾಮಿಗಳು ತಮಗೆ ಬಲ್ಲಿ ತಮ್ಮ ಹತ್ತಿರ ಕಳಿಸ್ಯಾರ. ನನ್ನ ಭಾಗ್ಯ, ನಡಿ ಹೋಗೋಣ ಅಂತ ತಿಳ್ಕೊಂಡು ಕುದುರೆಯಿಂದ ಕೆಳಗಿಳಿದು ನಾಗಲಿಂಗನ ಕೈಯನ್ನು ಹಿಡಿದುಕೊಂಡು ಗುರುಗಳ ಮಠಕ್ಕೆ ಬರ್ತಾರೆ. ತಾಯಿ ಒಂದು ಸಲ ಮಗುವನ್ನು ಕರ್ಕೊಂಡು ಜಾತ್ರೆಗೆ ಹೋಗಿದ್ಲಂತ. ಜಾತ್ರೆಗೆ ಹೋದಾಗ ಭಾಳ ಗದ್ಲಿತ್ತಂತ. ಮಗ, ನನ್ನ ಕೈ ಹಿಡಿ, ಕಳ್ಕೊಂತಿದಿ, ನನ್ನ ಕೈ ಹಿಡಿ ಅನ್ಲಂತ ಅವ್ರವ್ವ. ಆ ಹುಡುಗನ್ನಂತ, ಅವ್ವ ನಿನ್ನ ಕೈ ನಾ ಹಿಡಿಯಂಗಿಲ್ಲ, ನೀನೇ ನನ್ನ ಕೈ ಹಿಡಿ ಅನ್ನಂತ. ಎರಡು ಒಂದೇ ಏನು ಬೇರೆ ಬೇರೆ ಆದ್ರಿ? ನನ್ನ ಕೈ ಹಿಡಿ ಅಂತ ಅವ್ರವ್ವ ಅಂದ್ಲು. ನಾ ಕೈ ಹಿಡಿಯಂಗಿಲ್ಲ, ನೀನೇ ನನ್ನ ಕೈ ಹಿಡಿ, ಹಿಂಗ್ಯಾಕೆ ಅಂದ್ಲಂತ. ಅವ್ವ, ನಾ ನಿನ್ನ ಕೈ ಹಿಡಿದ್ರ ಒಂದಿಲ್ಲ ಒಂದು ಕಾಲ ನಿನ್ನ ಕೈ ನಾ ಬಿಡ್ತೀನಿ, ನಿನ್ನ ಕೈ ನಾ ಬಿಡ್ತೀನಿ. ಆದ್ರೆ ತಾಯಿ ನೀ ಕೈ ಹಿಡಿದಂದ್ರೆ ಎಂದೆಂದೂ ಕೈ ಬಿಡಂಗಿಲ್ಲ. ಒಬ್ಬ ತಾಯಿ ಒಬ್ಬ ಗುರು, ಅವ್ರ ಕೈ ಹಿಡಿಯಂಗಿಲ್ಲ, ಹಿಡಿದ್ರಂದ್ರೆ ಬಿಡಂಗಿಲ್ಲ. ಆದ್ರೆ ನಮಗೆ ಕೈ ಹಿಡ್ಲಿಕ್ಕೂ ಬರಂಗಿಲ್ಲ, ಕಾಲು ಹಿಡ್ಲಿಕ್ಕೂ ಬರಂಗಿಲ್ಲ. ಹೊರ ಕುಂತು ಮಾತಾಡೋದು, ಅಪ್ಪವ್ರಿಗೆ ಈ ವರ್ಷ ಪುರಾಣಕ್ಕೆ ಏಟು ರೊಕ್ಕ ಆಯ್ತಾನ, ಏಟು ಉಳಿತಾನ, ಮುತ್ತಿರಿಗೆ ಏಟು ಕೊಟ್ರನ, ತಬಲಬಾಸ ರಾಜುಗೆ ಏಟು ಕೊಟ್ರನ, ರಾಜು ತೊಗೊಂಡಾಗ ಅದು ರೊಕ್ಕ ಏನು ಮಾಡಿದ್ ನಾನು, ನಿಮ್ಗೆ ಅದಕ್ಕೆ ಬೇಕು? ಸುಮ್ಮನೆ ಕುಂತ ಲೆಕ್ಕ ಹಾಕದ್ರಿ. ನಾವು ಮನೆಯಲ್ಲಿ ಕುಂತು ಲೆಕ್ಕ ಹಾಕಬೇಕು, ಗುರುವಿನಿಂದ ದೀಕ್ಷೆಯನ್ನು ಯಾವಾಗ ತಗೋಬೇಕಂತ ಲೆಕ್ಕ ಹಾಕಬೇಕು, ಗುರುವಿನ ಪಾದವನ್ನು ಹೆಂಗೆ ಹಿಡಿಬೇಕಂತ ಲೆಕ್ಕ ಹಾಕಬೇಕು. ಆಗ ಕರ್ಕೊಂಡು ಹೋಗ್ತಾರ, ಅವರಿಗೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸಿ, ನಾಗಲಿಂಗ ಎಷ್ಟು ದೂರ ಬಂದಿ. ಆ ಗುರು ಶಿಷ್ಯರು ಮಾತಾಡ್ತಾ ಮಾತಾಡ್ತಾ ಇರ್ತಾರೆ. ಒಂದು ದಿವಸ, ಎರಡು ದಿವಸ, ಏನು ಉದ್ದೇಶ, ಯಾಕೆ ಬಂದಿ? ಏನಿಲ್ಲ, ಆಜ್ಞೆ ಪ್ರಕಾರ ನಡ್ಕೊಂಡೆ, ನಾ ಎಲ್ಲರ ಹಂಗ ಹರಕೊಂಡೆ. ಕಡ್ಕೋಳು ಮಡಿವಾಳಪ್ಪ ಹೇಳ್ತಾನೆ, ಆಜ್ಞೆ ಪ್ರಕಾರ ನಡ್ಕೊಂಡೆ, ನಾ ಎಲ್ಲರ ಹಂಗ ಹರಕೊಂಡೆ, ನಿನ್ನ ಪಾದವನ ಹಿಡ್ಕೊಂಡೆ, ನನಗೆ ದೀಕ್ಷೆ ಮಾಡು. ನಿರುಪಾದೀಶ್ವರ ಹೇಳಿದ್ರಂತ, ನೀನು ಮುಕ್ತನಾಗಿ ಬಂದಿಯೋ, ನೀನು ಮುಕ್ತನಾಗಿ ಬಂದಿಯಪ್ಪ, ನಿನಗೇನು ಮುಕ್ತಿ? ಆದ್ರೂ ಗುರು ಇಲ್ಲದೆ ಮುಕ್ತಿ ಇಲ್ಲ, ಗುರು ಇಲ್ಲದೆ ಗುರಿ ಇಲ್ಲದೆ ಗುರು ಇಲ್ಲ, ಗುರು ಇಲ್ಲದೆ ಗುರಿ ಇಲ್ಲ. ಲೋಕ ಸಂಚಾರ ಮಾಡಬೇಕಾದ್ರೆ ನಿನ್ನ ಅನುಗ್ರಹ ನನಗೆ ಬೇಕು, ಸಮರ್ಥನಾಗಿರ್ತಕ್ಕಂಥ ಗುರು ನೀನೇ ಅಂತ ನನಗನಿಸದ, ನನಗೆ ಆಜ್ಞೆ ಆಗ್ಯದ.
ನಾಲ್ಕಾರು ದಿವಸಗಳು ಕಳೆದ ಮ್ಯಾಲ ಆ ಗುರುವಿನ ಸೇವೆಯನ್ನು ಮಾಡ್ತಾ ಮಾಡ್ತಾ ನಾಲ್ಕಾರು ವರ್ಷಗಳು ಕಳೀತಾವ. ಒಂದು ದಿವಸ ರಾತ್ರಿ ಗುರುಗಳು ಮಲಗ್ಯಾರ, ಅವ್ರ ಪಾದ ಹಿಡಿದ್ರಂತ. ಎಚ್ಚರ ಆಗ್ತದ ಗುರುವಿಗೆ. ಯಾಕೆ ನಾಗಲಿಂಗ, ನನಗಿನ್ನು ಬಹಳ ದಿವಸ ಇಲ್ಲಿ ಇರಕ್ಕಾಗಲ್ಲ, ನನಗೆ ಮುಕ್ತಿಯನ್ನು ಕೊಟ್ಟು ನನ್ನನ್ನು ಕಳಿಸಿಕೊಡು ಸ್ವಾಮಿ ಅಂತ. ಅವಾಗ ನಿರುಪಾಧೀಶರು ಹೇಳಿದ್ರಂತ, ಆಗಲಿ ನಾಗಲಿಂಗ, ಬಂತು ಸಮೀಪ ಕಾಲ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧವೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವ ನಿನಗೆ ದೀಕ್ಷೆ ಕೊಡ್ತಕ್ಕಂಥ ಸಮಯ ಬಂತು. ಯಾವಾಗ? ಹೋಳಿ ಹುಣ್ಣಿಮೆ ದಿವಸ. ಈಗನೂ ಹೋಳಿ ಹುಣ್ಣಿಮೆನೇ ಬಂದು. ಹೋಳಿ ಹುಣ್ಣಿಮೆ ದಿವಸ ನಮ್ಮೂರೊಳಗ ಕಾಮ ಸುಡ್ತಾರ. ಕಾಮಕ್ಕೆ ಬೆಂಕಿ ಹಚ್ಚಿದ ತಕ್ಷಣ ನಿನಗೆ ದೀಕ್ಷೆ ಕೊಡ್ತಂದ್ರು ಅಂತ. ಮುಹೂರ್ತ ನೋಡಿ ಹೆಂಗದ. ನಮ್ಮಲ್ಲಿ ಭಾಳ ಮಂದಿ ಪಂಚಾಂಗ ಕೇಳೋರು ಬರ್ತಿರ್ತಾರೆ, ಬಾರಿ ಬಾರಿ ಕೇಳ್ತಾರೆ. ಒಂದು ಚಲೋ ಮುಹೂರ್ತ ಕೊಡ್ರಿ ಅಂತ. ಚಲೋ ಮುಹೂರ್ತ ಕೊಡಕ್ಕದೇನು ಮೊಬೈಲ? ಮುಹೂರ್ತದಾಗ ಚಲೋದು ಸುಮಾರು ಇರಂಗಿಲ್ಲ. ಗುರುವಿನ ಪಾದ ಯಾವ ಸಮಯದಲ್ಲಿ ಬಂದು ಹಿಡಿತೀರಿ ಅದೇ ಚಲೋ ಸಮಯ. ಒಳಗ ಅನುಮಾನ, ಸಂಶಯ, ಕೆಟ್ಟ ದುಷ್ಟ ಗುಣಗಳು ಇಟ್ಟುಕೊಂಡು ಗುರುವಿನ ಪಾದ ಹಿಡ್ಕೊಂಡ್ರೆ ಅದು ಕೆಟ್ಟ ಸಮಯ. ಇಂದಿನ ದಿನವೇ ಶುಭ ಸಮಯ, ಇಂದಿನ ಗಳಿಗೆ ಶುಭಗಳಿಗೆ, ಇಂದಿನ ವಾರ ಶುಭವಾರ, ಇಂದಿನ ತಿಥಿಯೇ ಶುಭ ತಿಥಿಯು. ಕೂಡಲ ಸಂಗಮ ದೇವನ ನೆನೆದರ ಮಾತ್ರವೇ ಆ ಕ್ಷಣವೇ ಶುಭ ಸಮಯ ಅಂತ. ದೇವರನ್ನ ಗುರುವನ್ನು ಯಾವಾಗ ನೆನೆತೀವಿ ಅದೇ ಶುಭ ಸಮಯ. ಹೋಳಿ ಹುಣ್ಣಿಮೆ ದಿವಸ, ಹೋಳಿ ಹುಣ್ಣಿಮೆ ಅಂದ್ರೆ ದಯವಿಟ್ಟು ನಮಗೇನು ಪ್ರಾಬ್ಲಮ್ ಅಪ್ಪರೇ, ಲಗ್ನ ಮಿತಿ ನಾಳೆ ಶಿವರಾತ್ರಿ ಅಮಾವಾಸ್ಯೆ ಆದ್ಮೇಲೆ, ಶಿವರಾತ್ರಿ ಅಮಾವಾಸ್ಯೆ ಆದ್ಮೇಲೆ ಹೋಳಿ ಹುಣ್ಣಿಮೆಗೆ ಬೀಳ್ತದ್ರಂತ. ಬಿದ್ರೇನಾತ? ಹೋಳಿ ಹುಣ್ಣಿಮೆಗೆ ಬೀಳ್ತದಂತ ತಿಳ್ಕೊಂಡ್ಕೆ ಉಣೋದು ಬಿಟ್ಟಿದೆ. ಈಗ ಹೋಳಿ ಹುಣ್ಣಿಮೆಗೆ ಲಗ್ನ ಮಾಡಲ್ಲ ಅಜ್ಜರ. ನಮ್ಮ ಕಡೆ ಅಂತ ಭಾಳ ಪಾಲಿಸ್ತಾರೆ ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆಗೆ ಲಗ್ನ ಮಾಡಲ್ಲ, ಹೋಳಿ ಹುಣ್ಣಿಮೆಗೆ ಕನ್ಯೆ ನೋಡಲ್ಲ, ಹೋಳಿ ಹುಣ್ಣಿಮೆಗೆ ವರ ನೋಡಲ್ಲ. ಹೋಳಿ ಹುಣ್ಣಿಮೆಗೆ ಯಾರನ್ನೋ 1 ಕೋಟಿ ರೂಪಾಯಿ ಕೊಡ್ಲಕ್ಕೆ ಬರ್ತಾರೆ, ಒಲ್ಲೆ ಅನ್ಬೇಕು ನಾವು. ಏ ಹೋಳಿ ಹುಣ್ಣಿಮೆ ಬಂದ್ರೆ ನಾವು ಅಲ್ಲೇ ರೊಕ್ಕ ಅನ್ಬೇಕು. ಏ ಹೋಳಿ ಹುಣ್ಣಿದ್ರೆ ತರ್ರಿ ಅಂತೀರಿ ರೊಕ್ಕ. ಹೋಳಿ ಹುಣ್ಣಿಮೆಗೆ ಯಾರನ್ನ ಚಲೋ ಹೋಳಿಗೆ ಅಡಿಗೆ ಮಾಡಿ ಊಟ ಮಾಡಪ್ಪ. ಏ ಹೋಳಿ ಹುಣ್ಣಿಮೆಗೆ ಬಂದ್ರೆ ನಾ ಹೋಳಿಗೆ ಉಣಲ್ಲ, ಹೋಳಿ ಹುಣ್ಣಿಮೆಗೆ ಬಂದ್ರೆ ನಾ ತಬಲ ಬಾರ್ಸಲ್ಲ.
ಹೋಳಿ ಹುಣ್ಣಿಮೆ ಬಿದ್ದದ ನಮಗಂತ ಸಾಕಾಗಿದೆ. ಫೋನ್ ದಿವಸ ಬರ್ತಾವ, ಅಪ್ಪರೇ ಇದು ಕನ್ಯೆ ನೋಡೋದ ಬರ್ಲ ಮಿತಿ ಕೇಳಕ್ಕೆ ಬರ್ಲಕತ್ತೀವಿ, ಅಮಾಸಿ ಮಾಡಿ ಬರ್ರಿ, ಹೋಳಿ ಹುಣ್ಣಿಮೆಗೆ ಬೀಳ್ತದ್ರಿ, ಏನಾಗ್ತದೆ ಬಿದ್ರಿ. ಹೋಳಿ ಹುಣ್ಣಿಮೆ ಅಂತಕ್ಕಂಥದ್ದು ಕೆಟ್ಟದ್ದಲ್ಲ, ಇವತ್ತು ತೆಗೆದು ಬಿಡ್ರಿ ತಲೆಂದು. ಅದು ಕೆಟ್ಟದ್ದು ನಾವು ಮಾಡೀವಿ ಅದನ್ನು. ಮನಸ್ಸಿಗೆ ಬಂದಂಗೆ ಗೊಜ್ಜಲ್ರ ಆಡಿ ಆಡಿ ಬಾಯಿ ಕೈ ಹಚ್ಚಿ. ಅದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಹುಣ್ಣಿಮೆಗಿಂತ ಭಾಳ ಸಂತೋಷದ ಹುಣ್ಣಿಮೆ ಅಂದ್ರೆ ಹೋಳಿ ಹುಣ್ಣಿಮೆ. ಅದು ಎಲ್ಲರೂ ಸಂತೋಷ ಪಡೋದವತ್ತ, ಎಲ್ಲರೂ ಬಣ್ಣ ಆಡೋದು, ಎಲ್ಲರೂ ಹಾಡ ಹಾಡೋದು, ಎಲ್ಲರೂ ಮನೆ ಮನೆಗೆ ಹೋಗಿ ಬಣ್ಣ ಹಚ್ಚಿ ಬರೋದು. ಅದು ಬಿಟ್ಟು ಹೊಲಸಾರು ಹೊಲಸು ಕೆಟ್ಟ ಕೆಟ್ಟ ಶಬ್ದ ಮಾತಾಡಿ ಹಣ ಮಾಡಿ ಮಣ್ಣು ಮಾಡಿ ಅದನ್ನು ಕೆಟ್ಟದ್ದು ಮಾಡಿ ಸಲಿಂದ ಹೋಳಿ ಹುಣ್ಣಿಮೆ ಕೆಟ್ಟದಂತ ಹೊರತು ಹೋಳಿ ಹುಣ್ಣಿಮೆ ಕೆಟ್ಟದ್ದಲ್ಲ. ಒಂದು ವರ್ಷ ಎಲ್ಲರೂ ಕಷ್ಟಪಟ್ಟಿರ್ತಾರ, ರೈತರು ಕಷ್ಟಪಟ್ಟಿರ್ತಾರ, ಎಲ್ಲರೂ ದುಡ್ದಿರ್ತಾರ, ಸುಗ್ಗಿ ಮುಗಿದಿರ್ತದ, ಜೋಳ ಬೆಳೆದಿರ್ತದ, ರೈತ ಖುಷಿ ಇರ್ತಾನ. ಆ ಸಂತೋಷಕ್ಕಾಗಿ ಎಲ್ಲರೂ ಸಂಭ್ರಮ ಮಾಡೋದ ಹೋಳಿ ಹುಣ್ಣಿಮೆ ಹೊರತು ಕೆಟ್ಟದ್ದಲ್ಲ. ಇವು ಬಾಯಿ ಕೈ ಕೆಟ್ಟದ್ದು ಮಾಡ್ಯಾವ. ಹೋಳಿ ಹುಣ್ಣಿಮೆ ದಿವಸ ನನಗೆ ದೀಕ್ಷೆ ಮಾಡ್ತೀಯಪ್ಪ, ನನ್ನಂತ ಪುಣ್ಯವಂತ ಯಾರಿಲ್ಲ ಅಂದನಂತ ನಾಗಲಿಂಗ. ಹೋಳಿ ಹುಣ್ಣಿಮೆ ಬಂತು, ಮುಂಜಾನೆ ಬೇಗ ಸ್ನಾನ ಮಾಡು ನಾಗಲಿಂಗ. ಅವತ್ತಿನ ದಿವಸ ಮುಂಜಾನೆ ನಾಗಲಿಂಗನಿಗೆ ಮಣಿ ಹಾಕಿ ಸಾಕ್ಷಾತ್ ಸದ್ಗುರುಗಳಾಗಿರ್ತಕ್ಕಂಥ ನಿರುಪಾದೀಶ್ವರರು ನಾಗಲಿಂಗನಿಗೆ ತಲೆಗೆ ಎಣ್ಣೆ ಅರಿಶಿಣ ಅವರೇ ಜಳಕ ಮಾಡಿಸಿದ್ರಂತ. ಗುರುಗಳು ಸಾಕ್ಷಾತ್ ಜಳಕ ಮಾಡಿಸಿದ್ರಂತ. ಜಳಕ ಸುಮ್ಮನೆ ನೇಮಕ್ಕೆ ಮಾಡಿಸ್ತು. ಆ ಜಳಕ ದೇಹಕ್ಕಲ್ಲ, ಒಳಗಿರ್ತಕ್ಕಂಥ ಮನಸ್ಸಿಗೆ. ಮೀಯದೆ ಮೀನು, ಮೀಯದೆ ಮೊಸಳಿ, ಮೀಯದೆ ಕಪ್ಪಿ, ತಾಮಿಂದು ತನ್ನ ಮನಮೀಯದನ್ನಕ್ಕ ಮೆಚ್ಚುವನ ಕೂಡಲ ಸಂಗಮ ದೇವ. ನಮ್ಮ ದೇಹ ಸ್ವಚ್ಛ ಆಗೋದಲ್ಲ, ಮನಸ್ಸು ಒಳಗಿನ ಸ್ವಚ್ಛ ಆಗ್ಬೇಕಲ್ಲ. ಈ ಪುರಾಣ ಕೇಳಿ ಈ ಪುರಾಣ ಹೇಳಿ ಬಂದ್ರೆ ಬರೀ ದೇಹ ಸ್ವಚ್ಛ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ದೇಹ ಸ್ವಚ್ಛ ಆಗ್ತದೆ. ದೇಹವನ್ನು ಸ್ವಚ್ಛ ಮಾಡುವುದು ಸ್ನಾನ, ಮನಸ್ಸನ್ನು ಸ್ವಚ್ಛ ಮಾಡುವುದು ಮೌನ, ಆತ್ಮವನ್ನು ಸ್ವಚ್ಛ ಮಾಡುವುದು ಧ್ಯಾನ, ಸಂಪತ್ತನ್ನು ಸ್ವಚ್ಛ ಮಾಡುವುದು ದಾನ. ಸ್ನಾನ, ಮೌನ, ದಾನ, ಧ್ಯಾನ ಎಲ್ಲ ನಮ್ಮಲ್ಲೇ. ಒಳಗಿನ ಮನಸ್ಸು ಸ್ವಚ್ಛ ಆಗ್ಬೇಕಾದ್ರ ಧ್ಯಾನ, ಗುರುವಿನ ಧ್ಯಾನ. ಆಗ ಹೋಳಿ ಹುಣ್ಣಿಮೆ ದಿವಸ ಗುರುಗಳು ಸ್ನಾನ ಮಾಡಿಸಿ ಸಾಯಂಕಾಲ 4 ಗಂಟೆಗೆ ಕಾಮ ಸುಡ್ತಾನ, ಕಾಮ ಸುಡ ಬೆಂಕಿ ಹಚ್ಚಿದ ತಕ್ಷಣ ನಿನಗೆ ದೀಕ್ಷೆ ಮಾಡ್ತೀನಿ ಅಂತ ತಿಳ್ಕೊಂಡು ಆ ನಾಗಲಿಂಗಜ್ಜ ಬಹಳ ಸಂತೋಷದಿಂದ ಗುರು ಸೇವೆಯನ್ನು ಮಾಡ್ತಾ ಸಾಯಂಕಾಲ 4 ಗಂಟೆ ಯಾವಾಗ ಆಯ್ತು, ಸಾಯಂಕಾಲ 3 ಗಂಟೆಗೆ ಗುರುವು ಶಿಷ್ಯನನ್ನು ಕರೆದುಕೊಂಡು, ನಾಗಲಿಂಗ ಅಜ್ಜರನ್ನು ಕರೆದುಕೊಂಡು ನಿರುಪಾದೇಶ್ವರರು ಊರು ಹೊರಗಿರ್ತಕ್ಕಂಥ ಹೋಳಿ ಕಟ್ಟೆ ಅಂತಿರ್ತಾವ ಊರಾಗ. ಬಹುಶಃ ಸಗರದಾಗ ಇರ್ಬೋದು, ಅದಕ್ಕೆ ಹೆಸರಿಟ್ಟಿರ್ಬೇಕನ್ನಿಸ್ತ ಹೋಳಿಕಟ್ಟೆ ಅಂದ್ರೆ ಇದು ಏನದ ಗೊತ್ತಿಲ್ಲ ನನಗೆ. ಹೋಳಿಕಟ್ಟೆ ಅಂತ ಎಲ್ಲ ಊರಾಗಿರ್ತಾವ, ನಮ್ಮ ಶಾಪುರದಾಗನ ಅದಾವ ಇಲ್ಲಿ ಗಾಂಧಿ ಚೌಕ್ನಾಗ. ಆ ಹೋಳಿಕಟ್ಟೆಯಲ್ಲಿ ಗುರುಗಳು ಕಾಮವನ್ನು ಸುಡೋದು ನೋಡ್ಲಿ. ಕಾಮ ಸುಡೋದಂದ್ರೆ ನಮ್ಮಲ್ಲಿರ್ತಕ್ಕಂಥ ಬಯಕೆಗಳು ಎಲ್ಲ ಇಡೀ ಊರ್ ಜನ ಕುಂತಿರ್ತಾರ. ತಲೆಕಟ್ಟು ಗ್ರಾಮದ ಎಲ್ಲ ಸಾವಿರ ಸಾವಿರ ಜನ ಕುಂತಿರ್ತಾರ. ಅವಾಗಿನ ಕಾಲದಾಗ ಊರಾಗೆಲ್ಲ ಕಟ್ಟಿಗೆ ತಂದು ಹಾಕಿ ಆ ಕಟ್ಟಿಗೆಗೆ ಅಗ್ನಿಸ್ಪರ್ಶ ಮಾಡಿ ಕಾಮವನ್ನು ಸುಡ್ತಿದ್ರಂದ್ರೆ ನಮ್ಮೊಳಗಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ ಅರಿಷಡ್ವಗಳನ್ನು ಸುಡೋದು ಅರ್ಥ. ನಾಗಲಿಂಗ ಮುಂದೆ ಕುಂತಾನ, ಅಜ್ಜೋರ್ ಹಿಂದೆ ಕುಂತ ನಿರುಪಾದೀಶ್ವರರು. ಊರಿನ ಗ್ರಾಮಸ್ಥರು, ಪೊಲೀಸ್ ಗೌಡರು, ಮಾಲಿಗೌಡರು ಎಲ್ಲರೂ ಬರ್ತಾರೆ. ಊರಿನ ಹಿರಿಯರೆಲ್ಲರೂ ಬಂದು ಕಾಮಕ್ಕೆ ಆ ಕಟ್ಟಿಗೆಗೆ ಬೆಂಕಿ ಹಚ್ಚಬೇಕಂತ ಪೂಜೆಯನ್ನು ಮಾಡಿ. ಬಹಳ ಅದ್ಭುತ ಪವಾಡಿದು. ನಾಗಲಿಂಗ ಕೈ ಜೋಡಿಸಿ ಕುಂತಾನ, ಹಿಂದೆ ಗುರು ಕುಂತಾನ, ಮುಂದೆ ಗುರಿ ಅದ. ಗುರಿ ಅಂದ್ರೆ ಗುರು. ಗುರಿ ಎಲ್ಲಿ ಇರ್ತದಲ್ಲಿ ಗುರು ಇರಬೇಕು, ಗುರು ಇದ್ದಲ್ಲಿ ಗುರಿ ಇರ್ತದೆ. ಕುಂತಾರ. ಊರಿನವ್ರು ಹಿರಿಯರು ಬಂದು ಆ ಕಾಮಕ್ಕೆ ಬೆಂಕಿ ಹಚ್ಚರು. ದಗ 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 ಉರಿತದ ಬೆಂಕಿ, ಜೋರಾಗಿ ಉರಿತಿರ್ತದ. ದೀಕ್ಷೆ ಯಾವಾಗ ಮಾಡ್ತಾರ ಗುರುಗಳು ಅಂತ ಇವರು ನಾಗಲಿಂಗಜ್ಜ ನೋಡ್ತಿರ್ತಾರ. ಅಜ್ಜ ಅಂತ ಹಿಂಗೆ ನೋಡಿದರಂತ. ತಾಳು ತಾಳು ಅಂದ್ರಂತ. ಮತ್ತೊಂದಿಷ್ಟು ಉರಿತು ದಗ ದಗ, ಅಜ್ಜ ಅಂದ್ರಂತ, ನಿಲ್ಲು. ಅವಾಗ ನಿರುಪಾದೀಶ್ವರ ಹಿಂಗೆ ಕೈ ಮಾಡಿದ್ರಂತ, ಕೈಯಾಗ ಒಂದು ಕಾಯಿ ಬಂತಂತ. ಕಾಯಿ ಬಂತಂತ. ನಾಗಲಿಂಗ ಇದ್ ತಗೋ ಕಾಯಿ ಅಂದ್ರಂತ. ಕೈಯಾಗ ಕೊಟ್ರಂತ. ತಾ ಕಾಯಿ ಅಂದ್ರಂತ. ಇಸ್ಕೊಂಡ್ರಂತ. ಇಸ್ಕೊಂಡು ಹಿಂಗೆ ತಗೊಂಡು ಜಾಡಿಸಿ ಕಾಯಿ ಹಿಂಗೆ ಬೆಂಕಿಯಾಗ ಹೋಗೋದ್ರಂತ. ಹೋಗಿ ಕಾಯಿ ಬೆಂಕಿಯಾಗಿ ಬಿತ್ತಂತ. ದೊಡ್ಡ ಪ್ರಮಾಣದಾಗ ಬೆಂಕಿ ಹತ್ತದ, ಕಾಮ ಸುಡ್ಲಕತ್ತಾರ. ನಾಗಲಿಂಗ ನಿನಗೆ ದೀಕ್ಷಾ ಆಗ್ಬೇಕಾ, ಆ ಬೆಂಕಿಯಾಗಿ ಬಿದ್ದ ಕಾಯಿ ತೊಗೊಂಬ ಅಂದ್ರಂತ. ಅಲ್ಲಿ ಬೆಂಕಿಯಾಗ ಕಾಯಿ ಬಿದ್ದದ, ಅದು ಸುಡಟಿಗೆ ತೊಗೊಂಬ ಅಂದ್ರ. ನಾಗಲಿಂಗಜ್ಜಂಗೆ ಕೈ ಹಿಡಿದು ಜೈ ನಿರುಪಾದೀಶ್ವರಂತ, ಜೈ ನಿರುಪಾದೀಶ್ವರಂತ ಪಾದಕ್ಕೆ ಕೈ ಬಡಿತಾನ. ಕೈ ಇಟ್ಟು ಹೋಗಿ ಓಡ್ಕೊಂತ ಹೋಗಿ ಬೆಂಕಿಗೆ ಬಿದ್ದನಂತ ನಾಗ. ಅರ್ಧ ತಾಸಾಯ್ತು, ನಾಗಲಿಂಗ ಕಾಣಲಿಲ್ಲ. ಒಂದು ತಾಸಾಯ್ತು, ನಿರುಪಾದೀಶ್ವರ ಹಿಂಗೆ ಕುಂತಿದ್ರಂತ, ನೋಡ್ತಿದ್ರಂತ. ಅವ್ರಿಗೆ ಗೊತ್ತು. ಅರ್ಧ ತಾಸು ಒಂದು ತಾಸು ಆದ್ಮೇಲೆ ಒಳಗಿದ್ದಂಥ ಕಾಯಿ ತಗೊಂಡು ಹಿಂಗೆ ಮ್ಯಾಲ ಬಂದಂತ ನಾಗಲಿಂಗ.
ಜೈ ಗುರುದೇವ, ಜೈ ನಿರುಪಾದೀಶ್ವರ. ನೀವು ಒಗೆದಂಥ ಕಾಯಿ ಸಿಕ್ಕದ, ಹಿಡ್ಕೊಂಡು ನಿಂತೀನಿ, ತರ್ಲೆ ಬರ್ಲೆ ಏನಿಲ್ಲೇ ಇರ್ಲೆ ಅನ್ನೋ, ತರ್ಲೆ ಬರ್ಲೆ ಏನಿಲ್ಲೇ ಬೆಂಕಿಗೆ ಇರ್ಲೆ ಅನ್ನೋ. ಆ ಬೆಂಕಿಯೊಳಗ ನಾಗಲಿಂಗ ಸ್ವಾಮಿಯನ್ನು ನೋಡಿ ನಿರುಪಾದೀಶ್ವರ ನಿಂತು ಹೇಳಿದ್ರಂತ, ಜೈ ರಾಜರಾಜೇಶ್ವರಿ, ಜೈ ಕಾಳಿಕಾದೇವಿ, ಜೈ ಮಹಾಮಾತೆ, ಸಾಕ್ಷಾತ್ ಅಂಬಾಭವಾನಿ, ಸಾಕ್ಷಾತ್ ಗ್ರಾಮದೇವತೆ, ಸಿದ್ಧಪರ್ವತ ಬಗಳಾಮುಖಿ ತಾಯಿ, ನೀವೇನು ಬೆಂಕಿಯಾಗಿ ನಿಂತಿದ್ದಿ ನಾಗಲಿಂಗ, ನಿನಗಲ್ಲೇ ಮುಕ್ತಿಯಾಗ್ಯದ ಹೋಗಂತ. ನೀನು ಮುಕ್ತನಾಗಿ ಬಿಟ್ಟು ಜಗತ್ತನ್ನು ಉದ್ಧಾರ ಮಾಡ್ತಕ್ಕಂಥ ಲೋಕ ರಕ್ಷಣೆಯಾಗಿ ಮಹಾತಾಯಿಯಾಗಿ ಮಹಾಗುರುವಾಗಿ ನೀನು ಸಂಚಾರ ಮಾಡ್ತಾ ಎಲ್ಲರನ್ನು ಉದ್ಧಾರ ಮಾಡಂತ ತಿಳ್ಕೊಂಡು ತಲೆಬಾಗಿ ಕೈ ಮುಗಿದ್ರಂತ ನಾಗಲಿಂಗೇಶ್ವರ ಮಹಾರಾಜ ಕೀ.